ಮೈಸೂರಿನ ಕುವೆಂಪು ನಗರದಲ್ಲಿರುವ ಎಂ ಎಸ್ ನಾರಾಯಣ ಸ್ವೀಟ್ಸ್ ಜೊತೆ ಶ್ರೀವಾರಿ ಕೆಫೆ ಹೋಟೆಲನ್ನು ಇಂದು ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅದ್ಧೂರಿಯಾಗಿ ಪ್ರಾರಂಭಿಸಲಾಗಿದ್ದು, ಮುಖ್ಯ ಅತಿಥಿಗಳಾಗಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಕೆ ಹರೀಶ್ ಗೌಡರು ಹಾಗೂ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ನಾರಾಯಣಗೌಡರು ಹಾಗೂ ಹೋಟೆಲ್ ಮಾಲೀಕರಾದ ಎಂ ಎಸ್ ನಾರಾಯಣರು ಹಾಗೂ ಕುಟುಂಬ ವರ್ಗದವರು ಭಾಗವಹಿಸಿದ್ದರು. ಪ್ರತಿಯೊಬ್ಬರು ಬಂದು ಭೇಟಿ ನೀಡಬೇಕು. ಕುವೆಂಪು ನಗರ ಶಾಂತಿಸಾಗರ ಕಾಂಪ್ಲೆಕ್ಸ್ ಹತ್ತಿರ, second stage, M block, Nrupatunga road, Royal Enfield bike showroom ಎದುರುಗಡೆ ನಾರಾಯಣ ಸ್ವೀಟ್ಸ್ ಆ್ಯಂಡ್ ಶ್ರೀವಾರಿ ಕೆಫೆ ಬಂದು ಭೇಟಿ ನೀಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಏಳು ಒಂಬತ್ತು ಒಂದು ಆರು ಏಳು ಹಾಗೂ ಒಂಬತ್ತು ಆರು ಎಂಟು ಆರು ಒಂಬತ್ತು ಸೊನ್ನೆ ಏಳು ಒಂಬತ್ತು ನಲವತ್ತ್ಮೂರು. ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡರು ಉದ್ಘಾಟಿಸಿದರು.
ಏನ್ ಸಮಸ್ಯೆಗೆ ಯಾವ ವಾರ್ಡ್ ಹೇಳು?
ನಮ್ಮ ಹುಡುಗಿ ಹೇಳ್ತಾರೆ ಪುಡಿ ದೋಸೆ. ಅಲ್ಲಿಗೆ ಚಟ್ನಿ ಸಾಂಬಾರು ಕೊಡಿ. ಹನ್ನೆರಡುವರೆಗೆ ಹಂಡ್ರೆಡ್ ರುಪೀಸ್. ಫುಲ್ ಮೀಲ್ ಒನ್ ninety.
Madam, please back back side madam. ಹಿಂದ್ಗಡೆ ಬನ್ನಿ. Side side side. ಒಂದು ನಿಮಿಷ. ಹಾಗೆ ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ. ಬನ್ನಿ. ಹಾಂ, ಇಲ್ಲ ನೋಡಿ. ಅಣ್ಣ, ಅದೇ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ. ಆಯ್ತು ಬನ್ನಿ. ಸರ್, ಈ ಕಡೆ. ಅಣ್ಣ, ಇಲ್ಲ, ಸ್ಮೈಲ್ ಇದೆ ಅಣ್ಣ. ಹಾಗೆ ಇರಿ ಅಣ್ಣ.
ಶ್ರೀ ವಾರಿ ಕೆಫೆ ಬಂದು ಇವತ್ತು ಓಪನ್ ಆಗಿದೆ ಕುವೆಂಪು ನಗರ್ ರಾಯಲ್ ಎನ್ಫೀಲ್ಡ್ ಶೋರೂಮ್ ಎದುರುಗಡೆ. ವಾರಿ ಕೆಫೆ ನಮ್ಮ ಮೊದಲನೇ ಶಾಖೆ. ಅದ್ರ ಜೊತೆಗೆ ಎಂ ಎಸ್ ನಾರಾಯಣ ಸ್ವೀಟ್ಸ್ ಏಳನೇ ಶಾಖೆ ಕೂಡ ಇವತ್ತು ಒಟ್ಟಿಗೆ ಓಪನ್ ಆಗಿದೆ. ಕಸ್ಟಮರ್ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. ಎಲ್ಲರೂ ಬನ್ನಿ, ಟೇಸ್ಟ್ ಮಾಡಿ. ಸ್ವೀಟ್ಸ್ ಆಗಲಿ ಮತ್ತು ನಾರ್ತ್ ಇಂಡಿಯನ್ನು, ಚೈನೀಸು, ಸೌತ್ ಇಂಡಿಯನ್ನು. ನಮ್ಮಲ್ಲಿ ಸ್ಪೆಷಲ್ಸ್ ಏನೇನಂತಂದರೆ ಪುಡಿ ಇಡ್ಲಿ ಮಾಡಿದ್ದೀವಿ, ಗೀ ಪುಡಿ ಇಡ್ಲಿ, ಓಪನ್ ಬಟರ್ ಮಸಾಲೆ ದೋಸೆ, ಬಟನ್ ಇಡ್ಲಿ, ಸುಮಾರು ವೆರೈಟೀಸ್ ಇದೆ. ಎಲ್ಲರೂ ಬಂದು ಟೇಸ್ಟ್ ಮಾಡಿ, ಸಪೋರ್ಟ್ ಮಾಡಿ. Thank you.